ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ವಿಡಿಯೋ ಒಂದಿಗೆ ಬಂದೇನಿ. ಅದೇನಂದ್ರೆ ಪುಂಡಿ ಪಲ್ಯ. ಪುಂಡಿ ಪಲ್ಯ ಹೆಂಗೆ ಮಾಡೋದು, ಆಮೇಲೆ ನಾನು ಯಾವ ರೀತಿ ಮಾಡ್ತೀನಿ, ಇದರಲ್ಲೂ 2-3 ಥರ ಅದ. ಇವತ್ತು ನಾನು ನಿಮಗೊಂದು ಮೆಥಡ್ ತೋರಿಸ್ಲಿಕತ್ತೀನಿ. ಈ ಟೈಪ್ ಮಾಡಿಕೊಂಡು ನಾವು ತಿನ್ಬೋದು. ಆಮೇಲೆ ಇದನ್ನು ನೀವು ಫ್ರಿಜ್ ಒಳಗಿಟ್ಟರೆ ಒಂದು ವಾರದ ತನಕ ಸೂಪರಾಗಿ ಚೆನ್ನಾಗಿ ಉಳಿದಿರ್ತದೆ. ಇದನ್ನು ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ, ಕಲರ್ ಕೂಡ ಭಾಳ ಚಲೋ ಆಗ್ಯದ. ಆಮೇಲೆ ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಇದನ್ನು ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ಬರ್ರಿ. ಇವಾಗ ಈಗ ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ನೀರು ಕಾಯ್ಲಿಕ್ಕಿಟ್ಟೇನಿ. ಯಾಕಂದ್ರೆ ಈ ಪುಂಡಿ ಪಲ್ಯ ಏನಿರ್ತದಲ್ಲ, ಒಂದು ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರ್ತದೆ. ಅಷ್ಟು ಹುಳಿ ನಮಗೆ ಬೇಕಾಗಿಲ್ಲ ಅಂಥೇಳಿ ನಾನು ನೀರು ಬಿಸಿ ಇದ್ದಾಗ ಈ ಪಲ್ಯನ ಹಾಕಿಬಿಡ್ತೇನೆ. ಆಮೇಲೆ ಇದೇನು ಸೊಪ್ಪು ಅದಲ್ಲ, ಇದು ತಂದು ಕೊಳೆ ಸೊಪ್ಪು ಬಿಡಿಸಿಟ್ಟಿದ್ದೆ, ಆದ್ರೆ ಮಾಡಿರಲಿಲ್ಲ. ಸೊ 2 ದಿವಸ ಹೊರಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಒಣಗ್ದಂಗೆ ಆಗಿತ್ತು. ಹಾಗಾಗಿ ನೀರೊಳಗೆ ಒಂಚೂರು ನೆನೆ ಇಟ್ಟಿದ್ದೆ. ಈ ರೀತಿ ಇದ್ದಾಗ ನೀರು ಒಳಗೆ ನೆನೆ ಇಟ್ಬಿಡ್ಬೇಕು ಒಂದು ಅರ್ಧ ತಾಸು. ಮುಂದೆ ಅದನ್ನು ಚೆನ್ನಾಗಿ ತೊಳೆದು ಈಗ ನೋಡಿರಿ ಈ ಬಿಸಿ ನೀರೊಳಗೆ ಹಾಕಿ ಕೈ ಆಡಿಸ್ಕೊಳಕತ್ತೀನಿ. ಮೊದಲು ಏನು ಮಾಡ್ಬೇಕಂದ್ರೆ ಇದನ್ನು ಸಣ್ಣಗೆ ಹೆಚ್ಕೋಬೇಕಾಗ್ತದೆ. ಆದ್ರೆ ನಾನು ಹೊರಗೆ ಇಟ್ಟಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಣಗ್ದಂಗೆ ಆಗಿತ್ತು, ಹೆಚ್ಚಲಿಕ್ಕೆ ಸರಿ ಆಗಲಿಲ್ಲ. ಅದಕ್ಕೇನು ಮಾಡಿದೆ ನಾನು ಹಾಗೆ ಮಾಡ್ಲಿಕತ್ತೀನಿ. ಎಳೆ ಅದ ಸೊಪ್ಪು. ಸೊ ಈಗ ಫಸ್ಟ್ ನೀರೊಳಗೆ ಹಾಕಿ ಇದನ್ನು ಮುಚ್ಚಿಟ್ಬಿಟ್ಟೆ ಒಂದು 5 ನಿಮಿಷ. ಅಷ್ಟರೊಳಗೆ ಈಗ ನೋಡಿರಿ ನಾನು ಶೇಂಗಾ ತೊಗೊಂಡೇನಿ, ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿ ಇಟ್ಕೊಂಡೇನಿ, ಕಡಲೆಬೇಳೆ ತೊಗೊಂಡೇನಿ. ಬೆಳ್ಳುಳ್ಳಿ ಏನದಲ್ಲ ಆಪ್ಷನಲ್ ಅದ, ಬೇಕಾದ್ರೆ ಹಾಕ್ಬೋದು ಇಲ್ಲ ಬಿಡ್ಬೋದು. ಈಗ ನೋಡಿರಿ ಒಂದು 2 ನಿಮಿಷ ಬಿಟ್ಬಿಟ್ಟಿದ್ದೆ ಇದನ್ನು. ನೀರು ಆಫ್ ಮಾಡಿದ್ಮೇಲೆ ಹಾಕಿ ಮುಚ್ಚಿಟ್ಬಿಟ್ಟೇನಿ ಒಂದು 2 ನಿಮಿಷ ಅದ್ರೊಳಗೆ. ಅದು ನೋಡಿರಿ ಕಲರ್ ಹೆಂಗೆ ಚೇಂಜ್ ಆಗ್ತದಂತ. ಆಮೇಲೆ ಹುಳಿ ಅಂಶ ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ಭಾಳ ಚಲೋ ಇತ್ತು ಇದು ಪುಂಡಿ ಪಲ್ಯ. ಹೊಲದಿಂದ ಡೈರೆಕ್ಟ್ ನಮ್ಮ ಮನೆಗೆ ಬಂದಿದ್ದದ, ಹಾಗಾಗಿ ತಾಜಾ ಏನೋ ಇತ್ತು. ಆದರೆ ನಾನು ಮಾಡೋದು ಒಂದು 2 ದಿವಸ ಟೈಮ್ ಆಗಿದ್ದಕ್ಕೆ ಈ ರೀತಿ ಸ್ವಲ್ಪ ಒಣಗ್ದಂಗೆ ಆಗಿತ್ತು ಅಷ್ಟೇ. ಆದರೆ ಟೇಸ್ಟ್ ಒಳಗೆ ಏನೂ ಡಿಫ್ರೆನ್ಸ್ ಇರಲಿಲ್ಲ, ಭಾಳ ಸೂಪರ್ ಇತ್ತು. ನೋಡಿರಿ ಈ ರೀತಿ ಆಗಿರ್ತದೆ ಕಲರ್ ಇದು. ಈಗ ಇದನ್ನು ನೀರನ್ನು ಪೂರ ಬಸದು ಬಿಡೋಣಂತ, ಒಂದು ಜರಡಿ ಒಳಗೆ ಇದನ್ನು ಹಾಕಿಟ್ಕೊಂಬಿಡೋಣಂತ. ಇದು ಭಕ್ರಿಗೂ ಸೂಪರ್ ಆಗಿರ್ತದೆ. ಆಮೇಲೆ ಅನ್ನಕ್ಕೂ ಕೂಡ ತುಪ್ಪ ಅನ್ನ ಉಣ್ತಿರ್ತೀವಲ್ಲ, ಆ ಟೈಮ್ನಾಗ ಇದನ್ನು ಹಚ್ಕೊಂಡು ಉಣ್ಬೋದು. ಕಟಿ ಬಕ್ರಿಗೆ ಇದಕ್ಕೆ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ತಿರ್ತಾರಲ್ಲ, ಆ ಟೈಮ್ನಾಗ ಪುಂಡಿ ಪಲ್ಯ ಪುಂಡಿ ಚಟ್ನಿ ಎಲ್ಲ ಮಾಡ್ತಾರೆ, ಭಾಳ ಟೇಸ್ಟಿಯಾಗಿರ್ತದೆ. ಅದೇ ರೀತಿ ಮಾಡಲಿಕ್ಕೆ ಪ್ರಯತ್ನ ಮಾಡೇನಿ. ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ಇರ್ತದೆ ಮಾಡೋ ಸಿಸ್ಟಮ್. ನಾನು ಯಾವ ರೀತಿ ಮಾಡ್ಲಿಕತ್ತೀನಿ ಅಂಥೇಳಿ ತೋರಿಸ್ಲಿಕತ್ತೀನಿ ನಿಮ್ಗೆ. ಈಗ ಇದನ್ನು ಒಂದು ಸ್ವಲ್ಪ ನೀರಿನ ಅಂಶ ಪೂರ ಹೋಗಲಿ ಅಂಥೇಳಿ ಬಿಟ್ಬಿಟ್ಟೀನಿ. ಇಲ್ಲೊಂದು ಕಡಾಯಿ ಕಾಯ್ಲಿಕ್ಕೆ ಇಟ್ಟೀನಿ, ಅದರೊಳಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೇನಿ, ಸಾಸಿವೆ ಹಾಕೀನಿ. ಅದು ಚಟಪಟ ಅಂದಮೇಲೆ ಈಗ ನಾನು ನಿಮಗೆ ಮೆಂತೆ ಪುಡಿ ತೋರಿಸ್ಲಿಕತ್ತೀನಿ. ಈ ಪುಂಡಿ ಪಲ್ಯಾಗ ಮೆಂತೆ ಹಾಕ್ತಾರೆ. ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿದೆ. ಆಮೇಲೆ ಕಡಲೆಬೇಳೆ, ಆಮೇಲೆ ಬೆಳ್ಳುಳ್ಳಿಯನ್ನು ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಶೇಂಗಾ ಮೂರನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತ.
ಚೆಂದಾಗಿ ಕರ್ದಂಗೆ ಆಗಬೇಕು. ಅದ್ರಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೆ. ಚೆಂದಾಗಿ ಕರಿಬೇಕಿದ್ದು ಶೇಂಗಾ ಮತ್ತು ಕಡಲೆಬೇಳೆ ಇರ್ತದಲ್ಲ, ಆವಾಗ ನಮ್ಗೆ ಟೇಸ್ಟ್ ಚಲೋ ಕೊಡ್ತದೆ. ಒಮ್ಮೊಮ್ಮೆ ಏನು ಮಾಡ್ತೀವಿ, ಬರೀ ಶೇಂಗಾ ಹಾಕ್ತೀವಿ, ಇಲ್ಲ ಬರೀ ಕಡಲೆಬೇಳೆ ಹಾಕ್ತೀವಿ. ಇವತ್ತು ಎರಡು ಕೂಡ ಹಾಕೇನಿ, ಟೇಸ್ಟ್ ಚೆನ್ನಾಗಿ ಕೊಡ್ತದಂತ. ಈಗ ನೋಡಿರಿ, ಇದಕ್ಕೆ ಮೆಂತೆ ಪುಡಿ ಹಾಕ್ಲಿಕತ್ತೀನಿ. ಒಂದು ಅರ್ಧ ಚಮಚ ಮೇಲೆ ಒಂದು ಸ್ವಲ್ಪ ಹಾಕೀನಿ. ಒಂದು 2 ಸ್ಪೂನಷ್ಟು ಖಾರ ಪುಡಿ ಹಾಕ್ಲಿಕತ್ತೀನಿ. ನೀವು ಖಾರ ಹೆಚ್ಚು ಬೇಕನ್ನೋರು ಜಾಸ್ತಿ ಹಾಕ್ಬೋದು, ಇಲ್ಲಾಂದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ, ಹಸಿಮೆಣ್ಸಿನ್ಕಾಯಿ ಜೀರಿಗೆ ಮಿಕ್ಸಿಗೆ ಹಾಕಿ ಅದನ್ನು ಕೂಡ ಹಾಕ್ತಾರೆ, ಅದನ್ನು ಕೂಡ ಹಾಕಿ ಮಾಡ್ಬೋದು. ಆದರೆ ಈ ಬಿಸಿಲು ಇದ್ದಾಗ, ಬೇಸಿಗೆ ಅಲ್ಲ ಇವಾಗ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಪ್ರಮಾಣ ನಾವು ಒಂದು ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು. ಹೀಗಾಗಿ ಏನು ಮಾಡಿದೆ, ಪಲ್ಯಕ್ಕೆ ಈ ರೀತಿ ಮಾಡೀನಿ. ನಾನು ಚಟ್ನಿ ಮಾಡೀನಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೇನಿ. ಈಗ ನೋಡಿರಿ, ಅದು ಒಂದು ಸ್ವಲ್ಪ ಕರ್ದಂಗೆ ಆತು. ಮಸಾಲೆ ಏನು ಹಾಕಿದ್ನಲ್ಲ, ಖಾರ ಪುಡಿ, ಮೆಂತೆ ಪುಡಿ ಮತ್ತು ಅರಿಶಿನ ಪುಡಿ, ಇದು ಹಾಕಿದ ಮೇಲೆ ಒಂದೇ ಸೆಕೆಂಡ್ ಬಿಟ್ಟು ಈಗ ಈ ಸೊಪ್ಪನ್ನು ಹಾಕ್ಲಿಕತ್ತೀನಿ. ಹಾಕಿ ಇದನ್ನು ಚೆನ್ನಾಗಿ ಕೈ ಆಡಿಸ್ಬಿಡೋಣ ಅಂತ. ಈಗ ಸಣ್ಣ ಹೆಚ್ಚಿಟ್ಕೊಂಡಿದ್ರಂತೂ ಬೇಗನೆ ಆಗ್ತದೆ. ನಾನು ಹೆಚ್ಚಿಟ್ಕೊಂಡಿಲ್ಲಲ್ಲ ಇದನ್ನು, ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಇಟ್ಟು ಕೈ ಆಡಿಸಿದೆ. ಚೆನ್ನಾಗಿ ಕೈ ಆಡಿಸ್ಬೇಕು. ಅವಾಗೇನಾಯಿತು, ಅದು ಎಳೆದಿತ್ತು ಸೊಪ್ಪು, ಹಾಗಾಗಿ ಸ್ಮ್ಯಾಶ್ ಆಗಿಬಿಡ್ತು. ಆಮೇಲೆ ನೋಡಿರಿ, ಮೊದಲೇ ನಾನು ಒಂದು ಸ್ವಲ್ಪ ನೀರು ಹಾಕಿಲ್ಲ, ಆದರೂ ಕೂಡ ಹೆಂಗಾಗ್ಯದ ಅಂತ ಅದರೊಳಗೆ ನೀರಿನ ಅಂಶ ಇರ್ತದಲ್ಲ, ಅದು ಒಂದು ಸ್ವಲ್ಪ ಬಿಟ್ಟಿರ್ತದೆ. ಈಗ ನೋಡಿರಿ, ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಟ್ಟೆ ಅದನ್ನು ಸಣ್ಣ ಉರಿ ಒಳಗೆ. ಈ ರೀತಿ ಕೈ ಆಡಿಸ್ತಾನೆ ಇದ್ದೇನೆ ನಾನು. ನಾವು ಅದನ್ನು ಸಣ್ಣಗೆ ಹೆಚ್ಕೊಂಬಿಟ್ರೆ ಏನು ಕೈ ಆಡಿಸೋದು ಪ್ರಸಂಗ ಬರೋಂಗಿಲ್ಲ ಇಷ್ಟು. ಆದ್ರೆ ಇಡೀದು ಸೊಪ್ಪಿತ್ತಲ್ಲ, ಅದು ಮುಂದೆ ಪಲ್ಯ ಆದಾಗ ಹಂಗೆ ಸೊಪ್ಪು ಕಂಡ್ರೆ ಚೆನ್ನಾಗಿರಂಗಿಲ್ಲ, ಟೇಸ್ಟ್ ಕೂಡ ಅನಿಸೋದಿಲ್ಲ ಅಂಥೇಳಿ ನಾನು ಕೈ ಆಡಿಸ್ತಾನೆ ಇದ್ದೆ. ಈಗೇನು ಮಾಡ್ತೇನೆ, ಇದಕ್ಕೆ ನೀರು ಹಾಕ್ತೇನೆ ಒಂದು ಸ್ವಲ್ಪ. ಒಂದು ಸ್ವಲ್ಪ ಅಳ್ಳಕ್ಕಿರಬೇಕು, ಗಟ್ಟಿ ಇರಬಾರ್ದು. ಯಾಕಂದರೆ ಇದಕ್ಕೆ ಮುಂದೆ ಮತ್ತೆ ನಾವು ಇಂಗ್ರೀಡಿಯೆಂಟ್ ಹಾಕ್ತೀವಿ. ನೀವು ಕೊನೆವರೆಗೂ ವೀಡಿಯೋ ನೋಡ್ರಿ, ಗೊತ್ತಾಗ್ತದೆ. ಈಗ ನೋಡಿರಿ, ಈಗ ಒಂದು ಸ್ವಲ್ಪ ನೀರು ಹಾಕಿದೆ. ಇವಾಗ ಏನು ಮಾಡ್ತೀನಿ, ನಾನು ಜೋಳದ ನುಚ್ಚು ತೊಗೊಂಡೇನಿ. ಪುಂಡಿ ಪಲ್ಯಾಗ ಯಾವಾಗಲೂ ಜೋಳದ ನುಚ್ಚು ಹಚ್ತಾರೆ, ಹಚ್ಚೋದು ಅಂತ ಹೇಳ್ತಾರೆ. ಅಂದರೆ ಇದು ಗಟ್ಟಿ ಆಗಲಿಕ್ಕೆ. ಇಲ್ಲ ಅಂದ್ರೆ ನೀವು ಉಪ್ಪಿಟ್ಟು ರವೆ ತೊಗೋಬೋದು, ವೆಂಕಟೇಶ್ ರವೆ ಅಂತಾರಲ್ಲ ಅದನ್ನಾದರೂ ತೊಗೋಬೋದು, ಇಲ್ಲಾಂದರೆ ಅಕ್ಕಿ ರವೆ ತೊಗೋಬೋದು. ಈಗ ನನ್ನ ಹತ್ರ ಜೋಳದ ನುಚ್ಚಿತ್ತು, ಅದನ್ನು ಹಾಕ್ಲಿಕತ್ತೇನೆ. ಅಂದಾಜು ಮೇಲೆ ಹಾಕೋದು, ಒಂದು 3 ಸ್ಪೂನಷ್ಟು ಹಾಕಿದೆ ನಾನು. ಸೊಪ್ಪಿನ ಪ್ರಮಾಣ ಜಾಸ್ತಿ ಇರಬೇಕು, ನುಚ್ಚಿನ ಪ್ರಮಾಣ ಒಂದು ಸ್ವಲ್ಪ ಕಮ್ಮಿ ಇರಬೇಕು. ಅಂದಾಗ ನಿಮಗೆ ಪುಂಡಿ ಪಲ್ಯದ ಏನೋ ಒಂದು ಫ್ಲೇವರ್ ಇರ್ತದಲ್ಲ, ಚೆನ್ನಾಗಿ ಬರ್ತದದು. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಮೊದಲು ಹಾಕಲಿಲ್ಲ, ಯಾಕಂದರೆ ಎಷ್ಟು ನಾವು ನುಚ್ಚು ಹಚ್ತೀವಿ ಅದು ಡಿಪೆಂಡ್ ಆಗ್ತದೆ. ಹಂಗಾಗಿ ಪ್ರಮಾಣ ನೋಡಿ ಹಾಕ್ಕೊಳಂತ ಬಿಟ್ಟಿದ್ದೆ. ಆಮೇಲೆ ಬೆಲ್ಲ ಹಾಕಿದ್ದೀನಿ ಒಂದು ಸ್ವಲ್ಪ, ಯಾಕಂದ್ರೆ ನಾವು ಏನೇ ಅದನ್ನು ಬಿಸಿನೀರೊಳಗೆ ನೆನೆ ಇಟ್ಟು ತೆಗೆದ್ರೂ ಕೂಡ ಒಂದು ಸ್ವಲ್ಪ ಹುಳಿ ಅಂಶ ಇದ್ದೇ ಇರ್ತದೆ. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೆ, ಬೆಲ್ಲ ಹಾಕಬೇಕು ಅಂದ್ಕೊಂಡು.
ಇದನ್ನು ಮಾಡಿ ನೋಡಿರಿ, ಭಾಳ ಟೇಸ್ಟಿಯಾಗಿರ್ತದೆ. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಅದನ್ನು ಮಿಕ್ಸಿಗೆ ಹಾಕಿ ಜೀರಿಗೆ ಕೂಡ ಅದ್ರೊಳಗೆ ಹಾಕಿ ಅದನ್ನು ಕೂಡ ಮಸಾಲೆ ಇದ್ರೊಳಗೆ ಹಾಕಿ ಮಾಡ್ತಾರೆ. ಅದು ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ನೋಡಿರಿ, ಒಂದು ಸ್ವಲ್ಪ ನೀರು ಹಾಕಿದೆ, ಯಾಕಂದ್ರೆ ನುಚ್ಚು ಹಾಕಿರ್ತೀವಲ್ಲ ಅದು ಬೇಯಲಿಕ್ಕೂ ಒಂದು ಸ್ವಲ್ಪ ನಾವು ನೀರಿನ ಅಂಶ ಇಡಬೇಕಾಗ್ತದೆ. ಹೀಗಾಗಿ ನೀರು ಹಾಕಿ ಚೆನ್ನಾಗಿ ಕೈಯಾಡಿಸಿದೆ. ನುಚ್ಚು ಹಾಕೋಕ್ಕಿಂತ ಮುಂಚೆ ನಾ ಹೆಚ್ಚಿದ್ದಿಲ್ಲ ಅಂಥೇಳಿ ಚೆನ್ನಾಗಿ ಘಟಾಯಿಸೋದು ಅಂತಾರೆ. ಅಂದ್ರೇನು, ಕೈಯಾಡಿಸ್ತಾನೆ ಇರೋದು ಆ ಸೊಪ್ಪನ್ನು. ಅಂದಾಗ ಏನಾಗ್ತದೆ, ಅದು ಬೆಂದು ಸ್ಮ್ಯಾಶ್ ಆದಂಗೆ ಆಗ್ತದೆ. ಆ ಟೈಪ್ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ನುಚ್ಚು ಹಚ್ಚೀನಿ. ಎಳೆ ಇತ್ತು ಆದ್ರೆ ಒಣಗಿಬಿಟ್ಟಿತ್ತು ಈ ಬಿಸಿಲಿನ ಹವಾಕ. ಅದಕ್ಕೆ ಈ ರೀತಿ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ನೀವು ಸಣ್ಣ ಹೆಚ್ಚಿಟ್ಕೊಂಡ್ಬಿಟ್ರೆ ನಿಮ್ಗೆ 2 ನಿಮಿಷದಲ್ಲೇ ಅದು ಬೆಂದು ಬಿಡ್ತದೆ. ಈಗ ನೋಡಿರಿ, ಮತ್ತೆ ರವೆ ಹಾಕಿ ನೀರು ಹಾಕಿದ್ನಲ್ಲ, ಮತ್ತೆ ಸಣ್ಣ ಉರಿ ಒಳಗೆ ಇಟ್ಟಿದ್ದೆ, ಕೈಯಾಡಿಸಿದ್ದೆ ಒಂದು ಬಿಟ್ಟು ಎರಡು ಸಲ ಕೈಯಾಡಿಸಿ ಈ ರೀತಿ ಮುಚ್ಚಿಟ್ಬಿಟ್ಟಿದ್ದೆ. ಅಂದರೆ ಅದು ಅರಳ್ದಂಗೆ ಆಗ್ತದೆ. ನುಚ್ಚೇನಿರ್ತದಲ್ಲ ಬೇಯಬೇಕದು ನೀರೊಳಗೆ ಚೆನ್ನಾಗಿ. ಈಗ ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ. ಆಮೇಲೆ ಇದು ಹೆಂಗಂದ್ರೆ ಒಂದು ಸ್ವಲ್ಪ ನಾವು ಲಿಕ್ವಿಡ್ ಕನ್ಸಿಸ್ಟೆನ್ಸಿನೇ ಇಡಬೇಕಾಗ್ತದೆ. ಆರಿದ ಮೇಲೆ ಗಟ್ಟಿ ಆಗ್ತದೆ. ಈಗ ನಾನು ರವೆ ಬೆಂದದ ಇಲ್ಲೋ ನೋಡ್ಲಿಕತ್ತೀನಿ. ಈಗ ಪಲ್ಯ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಬೆಂದು ಹೋಗ್ಬಿಟ್ಟಿತ್ತು, ಅದೇನು ಹೆಚ್ಚು ಇನ್ನೇನು ಬೇಯಿಸ್ಬೇಕಾಗಿದ್ದಿಲ್ಲ. ಅದರ ರವೆ ಹಾಕಿದ್ವಲ್ಲ ಅದು ಬೇಯಬೇಕಾಗಿತ್ತು. ಹಾಗಾಗಿ ನಾನು ಚೆಕ್ ಮಾಡ್ಲಿಕತ್ತೀನಿ. ಈಗ ರವೆ ಬೆಂದದ. ಈಗ ಇದನ್ನು 1-2 ನಿಮಿಷ ಮುಚ್ಚಿಟ್ಟು ಈಗ ನೋಡಿರಿ ಹೆಂಗೆ ಬೆಂದದಂತ. ಕಲರ್ ಕೂಡ ಚೇಂಜ್ ಆಗ್ಯದ ಇದ್ರದ್ದು. ಆಮೇಲೆ ನೋಡಿರಿ, ನಿಮ್ಗೊಂದು ಸ್ವಲ್ಪ ಸೊಪ್ಪು ಕಾಣಂಗಿಲ್ಲ, ಎಷ್ಟು ನೈಸ್ ಆಗಿಬಿಟ್ಟದಂತ. ಬಹಳ ಎಳೆದು ಭಾಳ ಚಲೋ ಇತ್ತು ಇದು ಸೊಪ್ಪು. ಪುಂಡಿ ಪಲ್ಯದ ಫ್ಲೇವರ್ ಭಾಳ ಚೆನ್ನಾಗಿತ್ತು. ಈಗ ರೆಡಿ ಆಯ್ತು ನೋಡಿರಿ, ಆರಿಸ್ಬಿಟ್ಟಿದ್ದೀನಿ. ಇಷ್ಟೇ ಅಳ್ಳಕ್ಕಿಟ್ಟಿದ್ದೀನಿ. ಇದು ಪೂರ ಆರಿದ ಮೇಲೆ ಉದುರಾಗಿ ಚೆನ್ನಾಗಾಗಿತ್ತು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನನ್ನ ವೀಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸಿಗೆಲ್ಲ ಹೇಳ್ರಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡಿರಿ, ಇದೇನು ಪಲ್ಯ ರೆಡಿ ಆಯ್ತಾ. ಕೆಲವೊಮ್ಮೆ ಇಷ್ಟೇ ಇಟ್ಟು ನಾವು ಹಸಿ ಎಣ್ಣೆ ಹಾಕ್ತೀವಿ. ಅದು ಕೂಡ ಭಾಳ ಚಲೋ ಇರ್ತದೆ. ಏನು ಮಾಡೋಣ, ಮೇಲೆ ಒಗ್ಗರಣೆ ಹಾಕೊಂಡು ಅಂದಾಗ ನಿಮಗೆ ಟೇಸ್ಟ್ ಇನ್ನೂ ಚಲೋ ಕೊಡ್ತದೆ. ನಾನು ಒಗ್ಗರಣೆ ಹಾಕ್ಲಿಕತ್ತೇನೆ. ಅಂದ್ರೆ ಇದಕ್ಕೆ ಸಾಸ್ವೆ ಹಾಕಿದೆ, ಆಮೇಲೆ ಕರಿಬೇವು ಹಾಕಿದೆ, ಅರಿಶಿನ ಪುಡಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಲಿಕತ್ತೇನೆ. ಕೆಲವೊಬ್ರು ಏನು ಮಾಡ್ತಾರೆ, ಮೊದಲೇ ಒಗ್ಗರಣೆ ಹಾಕಿರ್ತದಲ್ಲ, ಹಿಂಗಾಗಿ ಅದಕ್ಕೆ ಬರೀ ಹಸಿ ಎಣ್ಣೆ ಹಾಕ್ಕೊಂಡು ತಿಂತಾರೆ. ಹಸಿ ಶೇಂಗಾ, ಇದು ಶೇಂಗಾ ಎಣ್ಣೆ ಇರ್ತದಲ್ಲ, ಅದು ಹಸಿದೇ ಹಾಕ್ತಾರೆ. ಅವಾಗ ಅದು ಇನ್ನೂ ಟೇಸ್ಟ್ ನಿಮಗೆ ಚಲೋ ಕೊಡ್ತದೆ. ಕಮೆಂಟ್ ಒಳಗೆ ಬರೀರಿ ಯಾರು ನೀವು ಈ ರೀತಿ ಪಲ್ಯಾಗ ಎಣ್ಣೆ ಹಾಕ್ಕೊಂಡು ತಿಂತೀರಿ ಅಂಥೇಳಿ ನನಗೂ ಗೊತ್ತಾಗ್ತದೆ. ನೋಡಿರಿ, ಸೂಪರಾಗಿರುವಂಥ ಮೇಲೆ ಒಗ್ಗರಣೆ ಒಂದು ಸ್ವಲ್ಪ ಹಾಕಿದೆ, ನಿಮ್ಗೆ ಟೇಸ್ಟ್ ಸೂಪರಾದ ಟೇಸ್ಟ್ ಸಿಗ್ತದೆ. ಈ ರೀತಿ ಪಲ್ಯ ಮಾಡಿದ್ರೆ ನೀವು ಫ್ರಿಜ್ ಒಳಗೂ ಒಂದು ವಾರ ತನಕ ಇಟ್ಕೊಂಡು ಯೂಸ್ ಮಾಡ್ಕೋಬೋದು ಯಾವಾಗ ಬೇಕಾವಾಗ. ಬಕ್ರಿಗೆ ಸೂಪರಾದ ಕಾಂಬಿನೇಷನ್. ಇಲ್ಲ ಬಿಸಿ ಬಿಸಿ ತುಪ್ಪ ಅನ್ನ ಇದ್ದಾಗೂ ಕೂಡ ನೀವು ಇದನ್ನು ತಿನ್ಬೋದು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ ಬರೀರಿ, ಅಂದ್ರೆ ಖುಷಿ ಆಗ್ತದೆ. ನಾವು ಒಂದು ಕಮ್ಯುನಿಕೇಟ್ನಲ್ಲಿ ಇದ್ದಂಗೆ ಅನ್ನಿಸ್ತದೆ ನನಗೆ, ಭಾಳ ಖುಷಿ ಆಗ್ತದೆ. ಕೆಲವೊಬ್ರು ಬರೀಲಿಗತ್ತೀರಿ ನನಗೆ thank you so much, ಅದೇ ಒಂದು ನಮಗೆ ಸ್ಪೋರ್ಟಿವ್ ಅನ್ನಿಸ್ತದೆ. ಸೊ ಮತ್ತೆ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಂತೆ. ರಾಮ್ ರಾಮ್.